ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಮೈಸೂರು ವಾರ್ಡ್ ಸಂಖ್ಯೆ ಮೂವತ್ತೇಳು ವಲಯ ಕಚೇರಿ ಒಂಬತ್ತು ನರಸಿಂಹರಾಜ ಕ್ಷೇತ್ರದಲ್ಲಿ ಗುರುರಾಜ ಬಡಾವಣೆಯಲ್ಲಿ ಇರುವ ಉದ್ಯಾನವನದಲ್ಲಿ ಸುಮಾರು ಐದು ಆರು ತಿಂಗಳ ಹಿಂದೆ ವ್ಯಾಯಾಮ ಮಾಡುವ ವಾಸ್ತು ಮುರಿದಿದೆ ಆದರೂ ಸಹ ಇನ್ನೂ ರಿಪೇರಿ ಮಾಡಲು ಮುಂದಾಗದೇ ಇರುವುದು ದುರದೃಷ್ಟಕರ ಇದರಿಂದ ಸುಮಾರು ಹಿರಿಯ ನಾಗರಿಕರಿಗೆ ಕಬ್ಬಿಣದ ತುಂಡು ತಗಲಿ ಗಾಯಗಳಾಗಿವೆ ಇವತ್ತು ಮಾಡುತ್ತಾರೆ ನಾಳೆ ಮಾಡುತ್ತಾರೆ ಅಂತ ಸ್ಥಳೀಯ ವಾಯು ವಿಹಾರಕ್ಕೆ ಬರುವ ಹಿರಿಯ ನಾಗರಿಕರು ಸುಮಾರು ಐದು ಆರು ತಿಂಗಳು ಸುಮ್ಮನೆ ಇದ್ದರು ಆದರೆ ಇಲ್ಲಿಯ ತನಕ ಮಾಡದೇ ಇರುವ ಕಾರಣ ನಮ್ಮ ಬಳಗದ ಗಮನಕ್ಕೆ ತಂದಿದ್ದಾರೆ ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತರಾಗಿ ಇದನ್ನು ಸರಿಪಡಿಸಲು ಮುಂದಾಗಬೇಕು ಇಲ್ಲದಿದ್ದರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವಲಯ ಕಚೇರಿ ಒಂಬತ್ತು ಗಾಯತ್ರಿಪುರಂ ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಒತ್ತಾಯಿಸುತ್ತೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಆಗ್ರಹಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಉದ್ಯಾನವನದಲ್ಲಿ ವ್ಯಾಧಿಯು ವಿವರಕ್ಕೆ ಬರುವ ಮಂಜುನಾಥ್ ಶೆಟ್ರು ಹನುಮಂತು ಗಿರೀಶ್ ದಿವ್ಯಾ ರೂಪಾ ಕಮಲಾಕ್ಷಿ ಉಪಸ್ಥಿತರಿದ್ದರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಮುಂಜಾನೆ ಹೊತ್ತಲ್ಲಿ ಹಿರಿಯ ನಾಗರಿಕರು ಯುವಕರು ಮಹಿಳೆಯರು ವಾಯುವಾರಕ್ಕೆ ಬರುವಂತ ಒಂದು ಗುರುರಾಜ ಬಡವನಲ್ಲಿ ಇರ್ತಕ್ಕಂತ ಉದ್ಯಾನವನದಲ್ಲಿ ನೋಡಿ ವ್ಯಾಯಾಮ ಮಾಡುವಂತ ವಸ್ತು ಸುಮಾರು ನಾಲ್ಕೈದು ತಿಂಗಳಿಂದ ಮುರಿದೋಗಿದೆ ಇದನ್ನ ರೆಡಿ ಮಾಡುವಂತ ಅಧಿಕಾರಿಗಳು ಅವರ ಬೇಜವಾಬ್ದಾರಿ ಇದೇ ರೀತಿ ಬಿದ್ದಿದೆ ಮೊನ್ನೆ ಒಬ್ರು ಹಿರಿಯ ನಾಗರಿಕರು ಎಡವಿ ಬಿದ್ದೋಗಿದ್ರು ಈ ಒಂದು ರಾಡಿ ಇದೆ ನೋಡಿ ರಾಡು ಈ ರಾಡು ತಾಕಿ ಪಾಪ ಅವ್ರದ ಕಾಲು ನೋವಾಯ್ತು ಇಂತ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನೋಡಿದು ಇದು ನೂರಕ್ಕೆ ಎಂಬತ್ತು ಭಾಗ ಗುಜರಿಯಿಂದ ತಂದು ಹಾಕಿರ್ತಕ್ಕಂಥ ಗುಜರಿ ಮಾಲ್ ಇದು ಗುಜರಿ ಉಪ್ಕೊಳ್ಳೆ ಮಾಡ್ತಾರೆ ನೋಡಿ ಅವ್ರ ಹತ್ರ ಮಾಲು ಮಾಲ್ ಇವ್ರ ಬೆಂಕಿ ಹಾಕಿ ಅವ್ರಿಗೆ ನಾಚಿಕೆ ಆಗಲ್ವಾ ಅಂತ ಹಿರಿಯ ನಾಗರಿಕರು ಯುವಕರು ಆಟ ಆಡೋಂತ ಸಂದರ್ಭದಲ್ಲಿ ಅಕಸ್ಮಾತ್ ವ್ಯಾಯು ವಾಯುವಾರ ಮಾಡುವಂತ ಸಂದರ್ಭದಲ್ಲಿ ವ್ಯಾಯಾಮ ಮಾಡುವಂತ ಸಂದರ್ಭದಲ್ಲಿ ಏನಾದರೂ ಮತ್ತೆ ಏನಾದರೂ ಅವಘಡ ಸಂಭವಿಸಿದ್ರೆ ಯಾರು ಹೊಣೆ ಶುಗರ್ ಗೆ ಏನಾದ್ರು ಸ್ವಲ್ಪ ತಾಕಿದ್ರೆ ಅದು ವಾಸಿ ಆಗಲ್ಲ ಗಾಯ ದಯಮಾಡಿ ಈ ಕೂಡಲೇ ಗುರುರಾಜ ಬಡಾವಣೆಯಲ್ಲಿ ಇರ್ತಕ್ಕಂಥ ಉದ್ಯಾನವನದಲ್ಲಿ ವ್ಯಾಯಾಮ ಮಾಡುವಂತ ವಸ್ತು ಮುಡಿದೋಗಿ ಸುಮಾರು ನಾಲ್ಕು ತಿಂಗಳು ಮೇಲಾಗಿದೆ ಇಲ್ಲ ತಗೊಂಡೋಗಿ ಉಪ್ಕೊಳ್ಳಾರ ಕೊಟ್ಬಿಟ್ಟು ದುಡ್ಡು ಮಾಡ್ಕೊಳ್ಳಿ ನಿಮ್ ಜನ್ಮಿ ಅಂಕವೇ ಇಲ್ಲಾಂದ್ರೆ ಬಂದು ರೆಡಿನಾರ ಮಾಡಿ ಏಯ್ ವಾನ್ಗೆಟ್ಟವೇ ಮಾನ್ಗೆಟ್ಟವೇ ಕುಳಗೇಟವೇ ನಿಮ್ಗೆ ಏನಾದ್ರೂ ಉಗಿಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಕೆಯಿಂದ ಅವು ಇಲ್ಲಿ ಎಲ್ಲಾ ಈ ವಾಯು ವಹಿರ್ತಕ್ಕಂತ ಹಿರಿಯ ನಾಗರಿಕರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೇವೆ ಮತ್ತೆ ಆಗ್ರಹಿಸ್ತಾ ಇದೇವೆ ಈ ಕೂಡಲೇ ಇದನ್ನು ಒಂದು ವಾರದೊಳಗೆ ರೆಡಿ ಮಾಡಬೇಕು ವಾರ್ಡ್ ನಂಬರ್ ಮೂವತ್ತೇಳು ಒಳಯ ಕಚೇರಿ ಒಂಬತ್ತು ನರಸಿಂಗ್ ಕ್ಷೇತ್ರ ಒಳೆಯ ಕಚೇರಿ ಒಂಬತ್ತು ಬರುತ್ತೆ ಈ ಕೂಡಲೇ ಇದನ್ನ ನಿಮಗೆ ನಿಮ್ಗೆ ಆಗ್ತೀವಿ ಈ ಸುದ್ದಿನ ಸಾಮಾಜಿಕ ಜಾಲತಾಣದಲ್ಲೇ ಮತ್ತೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗುತ್ತೆ ಎಚ್ಚೆತ್ಕೊಂಡು ರೆಡಿ ಮಾಡಿದ್ರೆ ಉತ್ತಮ ಇಲ್ಲ ಅಂದ್ರೆ ಕಚೇರಿ ಮುಂದೆ ನಾವೆಲ್ಲ ಹಿರಿಯ ನಾಗರಿಕರು ಹೋರಾಟ ಮಾಡುವುದರ ಮೂಲಕ ನಿಮಗೆ ಕಪ್ಪು ಪಟ್ಟಿ ತೋರಿಸಬೇಕಾಗುತ್ತೆ ಅಂತ ನನಗೆ ಮಾತಾ ಸಮರ್ಪಿಸ್ತಾ ಇದ್ದೀನಿ ಜೈ ಕಣಾಮಗೈ ಜೈ ಜೈ ಕಣಮಾ ಚಾಮುಂಡೇಶ್ವರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದಗಳು